ಮತ್ತೆ ಅರೆಸ್ಟ್ ಆಗ್ತಾರಾ ಮಹೇಶ್ ಶೆಟ್ಟಿ ತಿಮರೋಡಿ? ತಿಮರೋಡಿ ಮನೆಯಲ್ಲಿ ಶಸ್ತ್ರಾಸ್ತ್ರ ಇಟ್ಟಿದ್ದ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಬೆನ್ನಲ್ಲೇ ಮಹೇಶ್ ಶೆಟ್ಟಿ ತಿಮರೋಡಿಗೆ ಸಂಕಷ್ಟ ಶುರುವಾಗಿದೆ. ಯಾಕೆಂದ್ರೆ ಅವ್ರ ಮನೆಯಲ್ಲಿ ತಲವಾರು, ಮಚ್ಚು, ಗನ್ನು ಎಲ್ಲ ಸಿಕ್ಕಿತ್ತು. ಈಗ ಎಫ್ಐಆರ್ ಕೂಡ ಆಗಿತ್ತು ಅವ್ರ ಮೇಲೆ. ಯಾವಾಗ ಬೇಕಾದರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆಗಳಿದಾವೆ. ಯಾಕೆಂದ್ರೆ ಅವರ ಮನೆಯಲ್ಲಿ ಸಂಗ್ರಹಿಸಿಟ್ಟಿದಂತಹ ಈ ಶಸ್ತ್ರಾಸ್ತ್ರಗಳೇನಿದ್ದಾವೆ ಅಕ್ರಮವಾಗಿ. ತಿಮರೋಡಿ ಮನೆಗೆ ಬೆಳ್ತಂಗಡಿ ಪೊಲೀಸರು ಭೇಟಿ ಕೊಟ್ಟಿದ್ರು ಅವತ್ತು, ಅಂದರೆ ಮಹಜರ್ ಮಾಡ್ಲಿಕ್ಕೆ ಹೋಗಿದ್ರು. ಮಹೇಶ್ ಶೆಟ್ಟಿ ಮನೆಯಲ್ಲಿ ಇಲ್ಲದ ಕಾರಣ ಗೋಡೆಗೆ ನೋಟಿಸ್ ಅನ್ನ ಅಂಟಿಸಿರ್ತಾರೆ. ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ಪೊಲೀಸ್ ಠಾಣೆಗೆ ಹಾಜರಾಗುವಂತೆ ಸೂಚನೆಯನ್ನ ಕೊಡ್ತಾರೆ. ಬಂದೂಕಿನ ಲೈಸೆನ್ಸ್ ತೋರಿಸದೇ ಇದ್ರೆ ಬಂಧಿಸುವಂತ ಸಾಧ್ಯತೆಗಳಿದಾವೆ. ಈಗ ಏನು ಲೈಸೆನ್ಸ್, ಗನ್ನು ಲೈಸೆನ್ಸ್ ಇದ್ರೆ ಏನು ಪ್ರಾಬ್ಲಮ್ ಇರೋದಿಲ್ಲ. ಅಕ್ರಮವಾಗಿ ಏನಾದರೂ ಇವ್ರು ಇಟ್ಕೊಂಡಿದ್ರೆ ಖಂಡಿತ ಅರೆಸ್ಟ್ ಆಗ್ತಾರೆ. ಆರ್ಮ್ಸ್ ಆಕ್ಟ್ ಇದೆ ಅಲ್ವಾ, ಅಕ್ರಮ ಶಸ್ತ್ರಾಸ್ತ್ರ ಸಂಗ್ರಹ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಕಾಯ್ದೆ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಮಹೇಶ್ ಶೆಟ್ಟಿ ಬಳಿ ಅಂದರೆ ಐದು ಪಾಯಿಂಟ್ ಐದು ಎಂ ಎಂನ ಬಂದೂಕುಗಳು ಪತ್ತೆಯಾಗಿತ್ತು. ಜೊತೆಗೆ ಆರ್ಮ್ಸ್ ಆಕ್ಟ್ ಅಡಿ ಇಪ್ಪತ್ತೆರಡು ಕ್ಯಾಲಿಬರ್ ಶಸ್ತ್ರಾಸ್ತ್ರಕ್ಕೆ ಲೈಸೆನ್ಸ್ ಕಡ್ಡಾಯ ಆಗಿದೆ. ನೋಡಿ, ಈ ಈ ಒಂದು ಗನ್ ಇದೆ ಅಲ್ವಾ, ಇದಕ್ಕೆ ಕಂಪ್ಲೀಟ್ ಆಗಿ ಕಂಪಲ್ಸರಿ ಲೈಸೆನ್ಸ್ ಇರಲೇಬೇಕು. ಇಲ್ಲದೇ ಇದ್ರೆ ಖಂಡಿತ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೋದು. ಹಾಗೆ ಅವ್ರ ಮನೇಲಿ ತಲವಾರುಗಳು ಸಿಕ್ಕಿದ್ವು, ಮಚ್ಚುಗಳು ಸಿಕ್ಕಿದ್ವು, ಮತ್ತು ಕೆಲವೊಂದಿಷ್ಟು ಮಾರಕಾಸ್ತ್ರಗಳು ಸಿಕ್ಕಿದ್ವು. ಆಮೇಲೆ ಗನ್ ಕೂಡ ಪತ್ತೆ ಆಗಿತ್ತು. ಹಾಗಾಗಿನೇ ಈಗ ತಿಮರೋಡಿ ಅವ್ರನ್ನ ನಮ್ಗನ್ನಿಸ್ತಾ ಇದೆ ಬಹುಶಃ ಅರೆಸ್ಟ್ ಮಾಡಬಹುದು ಅಂತೇಳಿ. ಅಂದರೆ ಲೈಸೆನ್ಸ್ ಇಲ್ಲದೆ ಇದ್ದರೆ, ಈಗ ಅವ್ರ ಹತ್ರ ಗನ್ ಇದೆ ಅಲ್ವಾ, ಅದು ಅನಧಿಕೃತವಾಗಿದ್ದರೆ ಖಂಡಿತ ಅರೆಸ್ಟ್ ಆಗ್ತಾರೆ.